ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ನವರಾತ್ರಿ ಮತ್ತು ದಸರಾ ಹಬ್ಬದ ಶುಭಾಶಯಗಳು. ದಸರಾ ಗೊಂಬೆ ಎಕ್ಸಿಬಿಷನ್ದು ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ದಸರಾ ಹಬ್ಬ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ನನಗಂತೂ ದಸರಾ ಹಬ್ಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ದಸರಾ ಹಬ್ಬ ಅಂದಮೇಲೆ ಫಸ್ಟು ನೆನಪಾಗೋದೇ ಮೈಸೂರಲ್ವಾ? ಮೈಸೂರಲ್ಲಿ ಫಸ್ಟು ನೆನಪಾಗೋದೇನೆ ಅಲ್ಲಿ ಮೈಸೂರು ಅರಮನೆ ಆಗಿರ್ಬೋದು, ಮತ್ತು ಆನೆ, ಮತ್ತು ಚಾಮುಂಡಿ ಬೆಟ್ಟ, ಮತ್ತು ಅಲ್ಲಿ ಎಷ್ಟು ಲೈಟ್ಸ್ಗಳೆಲ್ಲ ಹಾಕಿರ್ತಾರಲ್ವ, ನನಗಂತೂ ತುಂಬಾ ಇಷ್ಟ ಆಗುತ್ತೆ. ದಸರಾ ಟೈಮಲ್ಲಿ ನನಗೆ ಮೈಸೂರಿಗೆ ಹೋಗಬೇಕು ಅಂತ ತುಂಬಾ ಇಷ್ಟ. ಆದರೆ ದಸರಾ ಟೈಮಲ್ಲಿ ನನಗೆ ಮೈಸೂರಿಗೆ ಹೋಗೋಕ್ಕೆ ಆಗ್ತಾಯಿಲ್ಲ. ಸೊ ಅಪ್ಕಮಿಂಗ್ ಡೇಸಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೇಲಿ ದಸರಾ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂದರೆ, ನಾವೇನು ಗೊಂಬೆ ಎಲ್ಲ ಕುಣ್ಸಲ್ಲ. ಆದರೆ ನವರಾತ್ರಿ ಒಂಬತ್ತು ದಿನಗಳು ಕೂಡ ನಾವು ಸಿಂಪಲ್ಲಾಗಿ ದೇವ್ರಿಗೆ ಪೂಜೆ ಮಾಡ್ತೀವಿ, ಮತ್ತು ಹಣ್ಣೇನಾರ ಇಡ್ತೀವಿ, ಮತ್ತು ಏನಾದರೂ ನೈವೇದ್ಯ ಏನಾರ ಮಾಡಿರ್ತೀವಿ. ಸೊ ಯೂಶಲಿ ಎಲ್ಲರ ಮನೇಲೂ ಆಯುಧ ಪೂಜೆ ದಿನ ಗಾಡಿಗಳೆಲ್ಲ ಪೂಜೆ ಮಾಡ್ತಾರೆ. ಆದರೆ ನಾವು ಮುಂಚೆಯಿಂದನೂ ವಿಜಯದಶಮಿ ದಿನನೇ ನಾವು ಗಾಡಿಗಳಿಗೆಲ್ಲ ಪೂಜೆ ಮಾಡೋದು. ನವರಾತ್ರಿ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ನಾವು ದೇವ್ರ ಸಾಮಾನು ಆಗಿರ್ಬೋದು ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟಿರ್ತೀವಿ. ಸೊ ವಿಜಯದಶಮಿ ದಿನ ನಾವು ಗಾಡಿಗೆ ಮಾತ್ರ ಪೂಜೆ ಮಾಡ್ತೀವಿ. ಸೊ ನೀವೇ ನೋಡ್ಬೋದು ಈ ಎಕ್ಸಿಬಿಷನಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಇವಾಗ ಹಳ್ಳಿ ಕಡೆ ಎಲ್ಲ ಈ ಹೊಲದ ಹತ್ರ ಎಲ್ಲ ಹೋಗ್ತಾರಲ್ವ, ಆ ಥರ ಕಾನ್ಸೆಪ್ಟ್ ಆಗಿರ್ಬೋದು, ಮತ್ತು ಎಲ್ಲ ದೇವ್ರುಗಳೂ ವಿಗ್ರಹಗಳೆಲ್ಲ ಇಟ್ಟಿದ್ದಾರೆ. ಮತ್ತು ಕೆಲವೊಂದು ಹಾಸ್ಪಿಟಲ್ ಆಗಿರ್ಬೋದು, ಮತ್ತು ಇಸ್ರೋದಾಗಿರ್ಬೋದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಪ್ರತಿಯೊಂದು ಕಾನ್ಸೆಪ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ನೀವೇ ನೋಡ್ಬೋದು ಟ್ರೆಷರ್ ಮಾಡಿದ್ದಾರೆ, ಎಷ್ಟು ಯೂನಿಕ್ ಆಗಿದೆ ಅಲ್ವಾ? ಸೊ ನನಗಂತೂ ಈ ಥರ ಗೊಂಬೆಗಳೆಲ್ಲ ಕುಣಿಸಿದ್ರೆ ನೋಡೋಕ್ಕಂತೂ ತುಂಬಾ ಇಷ್ಟ ಆಗುತ್ತೆ. ಎಲ್ಲ ಸ್ಟೇಟ್ಸ್ದು ಮ್ಯಾರೇಜ್ ಕಾನ್ಸೆಪ್ಟು ಗೊಂಬೆಗಳು ಕುಣಿಸಿದ್ರು, ತುಂಬಾ ಚೆನ್ನಾಗಿತ್ತು. ಮೈಸೂರು ಅರಮನೆದು ಗೊಂಬೆ ಇಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ಸೊ ನೀವೇ ನೋಡ್ಬೋದು ನವರಾತ್ರಿಯ ಒಂಬತ್ತು ದೇವಿನ ಎಷ್ಟು ಚೆನ್ನಾಗಿ ಕುಣಿಸಿದ್ದಾರೆ ಅಂತ. ಸೊ ಈಗ ಒಂದು ದೇವ್ರು ಕುಣಿಸಿದ್ದಾರೆ ಅಂತ ಅಂದರೆ ಆ ದೇವ್ರದ್ದು ಸ್ಟೋರಿ ಇರುತ್ತಲ್ವಾ, ಆ ಥರ ಕಾನ್ಸೆಪ್ಟಲ್ಲೆಲ್ಲ ಎಕ್ಸಿಬಿಷನ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಸೊ ನೀವೇ ನೋಡ್ಬೋದು ಅಲ್ಲಿ ಕೃಷ್ಣಂದು ವಿಗ್ರಹ ಇಟ್ಟಿದ್ದಾರೆ. ಸೊ ಆ ಕೃಷ್ಣನ ನಾವು ನೋಡ್ತಾ ಇದ್ರೆ ಪ್ರತಿಯೊಂದು ಸ್ಟೋರಿನೂ ನಮಗೆ ನೆನಪಾಗತ್ತೆ. ಸೊ ಆ ಥರ ವಿಗ್ರಹಗಳೆಲ್ಲ ಇಟ್ಟಿದ್ದಾರೆ, ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ. ಪ್ರತಿಯೊಂದು ಗೊಂಬೆನೂ ತುಂಬಾ ಕ್ಯೂಟಾಗಿತ್ತು. ಕೃಷ್ಣನ ಜನನ ಹೇಗಾಯಿತು, ಮತ್ತು ಕೃಷ್ಣ ಮತ್ತು ಗೋಪಿಕಾಸ್ತ್ರ ಸ್ಟೋರಿ ಆಗಿರ್ಬೋದು, ಕೃಷ್ಣ ಬೆಣ್ಣೆನ ಹೇಗೆ ಕದೀತಿತ್ತು ಅಂತ ಸ್ಟೋರಿ ಆಗಿರ್ಬೋದು, ಎಷ್ಟು ಕ್ಯೂಟಾಗಿರುತ್ತಲ್ವ ಆ ಥರ ಗೊಂಬೆಗಳೆಲ್ಲ ನೋಡೋದಕ್ಕೆ. ಸೊ ಆ ಥರ ಕಾನ್ಸೆಪ್ಟೆಲ್ಲ ತುಂಬಾ ಇತ್ತು. ಸೊ ಬರೀ ಕೃಷ್ಣನ ಸ್ಟೋರಿ ಮಾತ್ರ ಅಲ್ಲ, ಇವಾಗ ಅವಾಗಿನ ಕಾಲದಲ್ಲಿ ಸ್ಕೂಲೇ ಬೇಕು ಅಂತ ಏನಿಲ್ಲ, ಮರದ ಹತ್ರ ಕೂತ್ಕೊಂಡು ಮಕ್ಳಿಗೆ ಪಾಠ ಮಾಡ್ತಾಯಿದ್ರು. ಆ ಥರ ಕಾನ್ಸೆಪ್ಟೆಲ್ಲನೂ ಇವಾಗ ಎಕ್ಸಿಬಿಷನಲ್ಲಿತ್ತು, ತುಂಬಾ ಚೆನ್ನಾಗಿತ್ತು. ಸೊ ಇಷ್ಟೇ ಅಲ್ಲ, ನಾವು ಕರ್ನಾಟಕದಲ್ಲಿ ಯಾವ್ದ್ಯಾವ್ದು ಹಬ್ಬಗಳೆಲ್ಲ ಆಚರಣೆ ಮಾಡ್ತೀವಿ ಆ ಥರ ಸ್ಟೋರೀಸ್ ಕೂಡ ಅಲ್ಲಿ ಗೊಂಬೆಗಳೆಲ್ಲ ಇಟ್ಟಿದ್ರು. ಸೊ ಜೊತೆಗೆ ಇಲ್ಲಿ ರಾಜಕೀಯದಾಗಿರ್ಬೋದು ಮತ್ತು ಕುರುಕ್ಷೇತ್ರ ಸ್ಟೋರಿ ಆಗಿರ್ಬೋದು, ಎಲ್ಲ ಗೊಂಬೆಗಳು ತುಂಬಾ ಅದ್ಭುತವಾಗಿ ಮಾಡಿದರು. ಸೊ ನನಗಿಲ್ಲಿ ತುಂಬಾ ಖುಷಿ ಕೊಟ್ಟಿದ್ದು ಅಂದರೆ ಟೆಂಪಲ್ಗಳದ್ದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೀವೇ ನೋಡ್ಬೋದು. ಹಂಪಿ ಆಗಿರ್ಬೋದು, ಬಾದಾಮಿ ಆಗಿರ್ಬೋದು, ಮತ್ತು ಇಲ್ಲಿ ಓಂಕಾರೇಶ್ವರ ಟೆಂಪಲ್ದು, ಇನ್ನು ಬೇರೆ ಬೇರೆ ಟೆಂಪಲ್ಗಳ್ದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಗೊಂಬೆಗಳು ನೋಡ್ತಾ ಇದ್ರೇ ತುಂಬಾ ಖುಷಿ ಆಗುತ್ತೆ. ಸೊ ಗೊಂಬೆನ ಹೇಗೆ ಕುಣ್ಸಿದ್ದಾರೆ ಅಂತ ಅಂದರೆ ಒಂದು ಸ್ಟೋರಿ ಬೇಸ್ಡ್ ಕಾನ್ಸೆಪ್ಟ್ ಇಟ್ಕೊಂಡೇನೆ ಗೊಂಬೆಗಳನ್ನೆಲ್ಲ ಕುಣ್ಸಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಸೊ ನೀವು ಗೊಂಬೆಗಳನ್ನ ನೋಡ್ತಾ ಇದ್ರೇ ಒಂದೊಂದು ಡಿಫ್ರೆಂಟ್ ಸ್ಟೋರಿಗಳೆಲ್ಲ ನೆನಪಾಗುತ್ತೆ. ಅಷ್ಟು ಚೆನ್ನಾಗಿ ಗೊಂಬೆಗಳನ್ನೆಲ್ಲ ಕುಣ್ಸಿದ್ರು. ಗಣೇಶ ಕೈಯಲ್ಲಿ ಶಿವಲಿಂಗ ಇಟ್ಕೊಂಡಿತ್ತಲ್ಲ, ಆ ಸ್ಟೋರಿ ಕಾನ್ಸೆಪ್ಟು ಎಷ್ಟು ಚೆನ್ನಾಗಿ ಗೊಂಬೆ ಕುಣ್ಸಿದ್ದಾರೆ ಅಂದರೆ ನನಗಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ರಾಜರು ಕತೆ ಗೊಂಬೆ ಕೂಡ ಇತ್ತು. ಇಷ್ಟು ಚೆನ್ನಾಗಿ ಗೊಂಬೆಗಳು ಕುಣ್ಸಾದ್ಮೇಲೆ ಮಕ್ಳಿಗೆ ಬೇಜಾರಾಗಬಾರ್ದು ಅಂತ ಮಕ್ಳಿಗೆ ಅಂತಾನೆ ಫ್ರೋಝನ್ ಥೀಮ್ ಆಗಿರ್ಬೋದು, ಇನ್ನು ಬೇರೆ ಬೇರೆ ಕಾರ್ಟೂನ್ ಥೀಮ್ದು ಗೊಂಬೆಗಳೆಲ್ಲ ಕುಣ್ಸಿದ್ರು. ಸೊ ನಿಮಗೆ ಗೊತ್ತಿರುತ್ತೆ, ತುಂಬ ಬಿಲ್ಡಿಂಗ್ಸ್ ಅಂದರೆ ಅಪಾರ್ಟ್ಮೆಂಟ್ಸ್ಗಳೆಲ್ಲ ಆಗಿರುತ್ತಲ್ವಾ. ಸೊ ಈಗ ಟ್ರಾಫಿಕ್ ಆಗಿರ್ಬೋದು ಮತ್ತು ಎಷ್ಟು ಪೊಲ್ಯೂಷನ್ಸ್ಗಳೆಲ್ಲ ಇರುತ್ತೆ ಅಲ್ವಾ. ಸೊ ಆ ಥರ ಥೀಮ್ದು ಕಾನ್ಸೆಪ್ಟು ಅವ್ರು ಗೊಂಬೆಗಳೆಲ್ಲ ಕುಣ್ಸಿದ್ರು. ಸೊ ಈ ಗೊಂಬೆಗಳ ಜೊತೆಗೆ ಇಲ್ಲಿ ತ್ಯಾಗರಾಜರಾಗಿರ್ಬೋದು, ಪುರಂದರದಾಸರ್ದು ಅವ್ರದ್ದು ಕೂಡ ಗೊಂಬೆಗಳೆಲ್ಲ ಇಟ್ಟಿದ್ರು. ಸೊ ಇಷ್ಟು ಗೊಂಬೆಗಳಲ್ದೇನೆ ಮ್ಯೂಸಿಕ್ ಲವರ್ಸ್ಗೆ ಅಂತಾನೆ ಇಲ್ಲಿ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಕೂಡ ಅರೇಂಜ್ ಮಾಡಿದ್ರು. ತುಂಬಾನೇ ಚೆನ್ನಾಗಿತ್ತು. ಹೇಗಿತ್ತು ಇವತ್ತಿನ ವ್ಲಾಗ್? ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಮರೀದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.